ಹಲೋ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my channel Samantha Sam-Jam.
Friends, ನನಗೆ ಕಾಂಟ್ರಾಕ್ಷನ್ ಶುರುವಾಗಿದೆ. ಕಾಂಟ್ರಾಕ್ಷನ್ ಅಂದರೆ ಸ್ವಲ್ಪ ಬ್ಯಾಕ್ ಪೇಯ್ನು ಮತ್ತು ಹೊಟ್ಟೆ ತುಂಬ ಗಟ್ಟಿ ಆಗ್ತಿದೆ. ಹಾಗಾಗಿ ನಾವು ನೈಟ್ ಟೈಮ್ ಆದ್ರೂ ತಡ ಮಾಡೋದು ಬೇಡ ಅಂತ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿದ್ವಿ. ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ ಅವ್ರು ಹೇಳಿದ್ರು ಒಂದು NST ಮಾಡಿಸೋಣ ಅಂತ. ಫ್ರೆಂಡ್ಸ್, NST ಅಂದರೆ ನಾನ್ ಸ್ಟ್ರೆಸ್ ಟೆಸ್ಟ್ ಅಂತ ಮಾಡ್ತಾರೆ. ಇದು ಪ್ರೆಗ್ನೆನ್ಸಿ ಟೈಮಲ್ಲಿ ಬೇಬಿದು ಹೆಲ್ತ್ ಹೇಗಿದೆ ಅಂತ ನೋಡಲಿಕ್ಕೆ ಅದನ್ನು ಮಾಡ್ತಾರೆ. ಕಾಂಟ್ರಾಕ್ಷನ್ ಲೆವೆಲ್ ಎಷ್ಟು ಸಿವಿಯರ್ ಆಗಿದೆ ಅಂದರೆ ಇವತ್ತೇ ಡೆಲಿವರಿ ಆಗುತ್ತಾ ಅನ್ನೋದನ್ನು ಅದರಲ್ಲಿ ತಿಳ್ಕೊಬಹುದು. ಹಾಗೂ ಬೇಬಿ ಹೆಲ್ತನ್ನ ಮಾನಿಟ್ರ್ ಮಾಡ್ತಾರೆ ಅದರಲ್ಲಿ. ಅದು ಒಂದು ಸ್ಟಿಮ್ಯುಲೇಷನ್ ಟೆಸ್ಟು, ಬೇಬಿಗೆ ಕರೆಕ್ಟಾಗಿ ಆಕ್ಸಿಜನ್ ಸಿಗುತ್ತಾ ಅಂತ ಅದರಲ್ಲಿ ಕಂಡುಹಿಡಿಬಹುದು. ನಾನು NST ಆದ ನಂತರ ನನ್ನ ಡಾಕ್ಟ್ರನ್ನ ಮತ್ತೆ ಕನ್ಸಲ್ಟ್ ಮಾಡಿದಾಗ ಅವರಂದರು ಒಂದು growth scan ಮಾಡಿಸಿ ಅಂತ. ಸೊ ಇಮಿಡಿಯೇಟ್ಲಿ growth scan ಮಾಡಿಸಿದಾಗ ನನಗೆ ಆಲ್ರೆಡಿ 2 growth scan ಆಗಿದೆ. ಇದು 38 ವೀಕ್ಸ್ದು growth scan. ಸೊ ಗ್ರೋತ್ ಸ್ಕ್ಯಾನಲ್ಲಿ ನೀವು ನೋಡ್ಬೋದು, ಆಲ್ರೆಡಿ ನಾನು ಹೇಳಿದ್ದೀನಿ, ಇದರಲ್ಲಿ ಮಗುವಿನ ಪೊಸಿಷನ್, ಮಗುವಿನ health condition, each and every body part ಬಗ್ಗೆ ಅದರಲ್ಲಿ ಡೀಟೇಲ್ಸ್ ಇರುತ್ತೆ. ಈ ಸಲ ಗ್ರೋತ್ ಸ್ಕ್ಯಾನಲ್ಲಿ ನನಗೆ ಏನು ಹೇಳಿದ್ದಾರೆ ಅಂದರೆ 2 ಕಾರ್ಡ್ಸು ಮಗುವಿನ ಕೊರಳಿಗೆ ಸುತ್ಕೊಂಡ್ಬಿಟ್ಟಿದೆ. ನನ್ನ ಹಿಂದಿನ ಗ್ರೋತ್ ಸ್ಕ್ಯಾನಲ್ಲಿ ಒಂದು ನಾಟ್ ಸುತ್ಕೊಂಡಿತ್ತು, ಒಂದು cord around the fetal neck ಇತ್ತು. ಈ ಸಲ 2 two loose loops cord around the fetal neck ಅಂತಿದೆ. ಹಾಗಾಗಿ ಅವರಂದರು ರಿಸ್ಕ್ ತಗೊಳೋದು ಬೇಡ, ನಾವು ಆದಷ್ಟು ಬೇಗ ಡೆಲಿವರಿ ಮಾಡೋದು ಒಳ್ಳೆಯದು ಅಂತ ಹೇಳಿದರು. ಅವತ್ತಿನ ರಾತ್ರಿ ಬಂದ್ವಿ. ಮನೆಗೆ ಬರ್ತಿದ್ದಂಗೆ ಸಮಂತಂಗೆ ತುಂಬಾ ಹುಷಾರಿಲ್ಲ, ಚಳಿ ಜ್ವರ ಸ್ಟಾರ್ಟ್ ಆಗಿತ್ತು. ಅವಳಿಗೆ ವಾಮಿಟಿಂಗು ಮತ್ತು ಲೂಸ್ ಮೋಷನ್ ಎಲ್ಲ ಆಗ್ತಾಯಿತ್ತು. ಬೆಳಗ್ಗೆ ಅವಳಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. ಫ್ರೆಂಡ್ಸ್, ಡಾಕ್ಟ್ರ್ ಪ್ರಕಾರ ನಾನು ತುಂಬ ದಿನ ವೆಯ್ಟ್ ಮಾಡೋಕ್ಕಾಗಲ್ಲ, ನನ್ನ ಡೆಲಿವರಿ ಆದಷ್ಟು ಬೇಗ ಆಗಬೇಕು. ನನಗೆ ಮತ್ತೆ ಕಾಂಟ್ರಾಕ್ಷನ್ ತುಂಬ ಹೆವಿ ಇತ್ತು, ಕಂಟಿನ್ಯೂಯಸ್ ಆಗಿತ್ತು. ಎವ್ರಿ 10 ಮಿನಿಟ್ಸಿಗೆ ಒಮ್ಮೆ ನನಗೆ ಕಾಂಟ್ರಾಕ್ಷನ್ ಜಾಸ್ತಿ ಕಂಟಿನ್ಯೂಟಿ ಇತ್ತಂದರೆ ನನಗೆ ಬಂದು ಅಡ್ಮಿಟ್ ಆಗೋಕ್ಕೆ ಹೇಳಿದ್ದಾರೆ. ಇಲ್ಲ ಅಂದರೆ ಅವ್ರು ಕೊಡೋ ಡೇಟಲ್ಲಿ ನಾನು ಹೋಗಿ C-ಸೆಕ್ಷನ್ ಮಾಡಿಸ್ಕೋಬೇಕು. ನನಗೆ ಇಲ್ಲಿ ನನ್ನ ಮಗಳಿಗೆ ಬೇರೆ ಹುಷಾರಿಲ್ಲ, ಅವಳು ಯಾರ ಹತ್ರನೂ ಹೊಂದ್ಕೊತಾನೂ ಇಲ್ಲ. ಅಮ್ಮ ಬೇಕು ಅಮ್ಮ ಬೇಕು ಅಂತ ಹೇಳ್ತಿದ್ಲು. ನನ್ನ ಹೊಟ್ಟೆ ಮೇಲೆ ಬಂದು ಮಲಗಕ್ಕೆ ನೋಡ್ತಾಯಿದ್ಲು. ಸೊ ಬೆಳಗ್ಗೆ ಅವಳಿಗೆ ಅಪಾಯಿಂಟ್ಮೆಂಟ್ ತೊಗೊಂಡು ಪೀಡಿಯಾಟ್ರಿಕ್ಸ್ ಹತ್ರ ಹೋಗಿ ಅವಳದು ಕನ್ಸಲ್ಟೇಷನ್ ಮುಗಿಸ್ಕೊಂಡು ಬಂದ್ವಿ. ಅವಳಿಗೆ ವಾಮಿಟಿಂಗಿಗೆ ಮತ್ತು ಲೂಸ್ ಮೋಷನ್ಗೆಲ್ಲ ಮೆಡಿಸಿನ್ ಕೊಟ್ಟಿದ್ದರು. ಆ್ಯಂಡ್ ಅವಳ ಫೀವರ್ ಲೆವೆಲ್ ಅವಾಗವಾಗ ಚೆಕ್ ಮಾಡೋಕ್ಕೆ ಹೇಳಿದರು. ಸೊ ಅದನ್ನು ಮಾಡ್ತಾಯಿದ್ವಿ.
ಅವಳು ಹುಷಾರಾದರೆ ನನಗೆ ಈ ವಾರದೊಳಗೆ ಡೆಲಿವರಿ ಆಗೋ ಚಾನ್ಸಸ್ ಇದೆ. ಸೊ ನನಗೆ ಪೇನೇ ಬರಲಿಲ್ಲ ಅಂದರೆ ನಾನು ಹೋಗಿ ಅಡ್ಮಿಟ್ ಆಗಲೇಬೇಕು, because ಅದು ನನಗೂ ಮತ್ತು ಮಗುಗೂ ಇಬ್ಬರಿಗೂ ರಿಸ್ಕ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಿಮ್ಮೆಲ್ಲರ ಪ್ರಾರ್ಥನೆ ನಮ್ಮೊಂದಿಗಿರಲಿ, ಸೊ that ತೊಂದರೆ ಇಲ್ಲದೆ ಸೇಫ್ ಡೆಲಿವರಿಯಾಗಿ ನಾನು ಮತ್ತು ಪಾಪು ಹುಷಾರಾಗಿ ಮನೆಗೆ ಬಂದರೆ ಸಾಕು. ಸೊ ನೀವೆಲ್ಲರೂ ನನಗೋಸ್ಕರ ಪ್ರಾರ್ಥನೆ ಮಾಡಿ, ಮಗಳಿಗೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಕೇಳ್ಕೊತೀನಿ. Thank you so much for watching my video, friends.